ಹಾಯ್ ವೀಕ್ಷಕರೇ, ನಾನು ನಿಮ್ಮ fertility specialist doctor Anitha Manoj. ಇವತ್ತು I U I ಮತ್ತು I V ಎಫ್ಗಿರೋ ವ್ಯತ್ಯಾಸಗಳನ್ನು ತಿಳ್ಕೊಳ್ಳೋಣ. I U I ಅಂದರೆ ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್. ಇದು ಒಂದು ಸಿಂಪಲ್ ಮೆಥಡ್ ಆಫ್ ಪ್ರೆಗ್ನೆನ್ಸಿ ಧರಿಸೋದಕ್ಕೆ ಒಂದು ಸಿಂಪಲ್ ಮೆಥಡು. ಇದರಲ್ಲಿ ಬಂದು ಮೇಯ್ನಾಗಿ ಎಗ್ ಕೌಂಟ್ ಚೆನ್ನಾಗಿರಬೇಕು, ಟ್ಯೂಬ್ಸ್ ಚೆನ್ನಾಗಿ ವರ್ಕ್ ಮಾಡ್ತಿರಬೇಕು, ಮತ್ತು ಗಂಡಸರಿಗೆ ವೀರ್ಯಾಣುಗಳ ಕೊರತೆ ಇರಬಾರ್ದು. ವೀರ್ಯಾಣುಗಳ ಸಂಖ್ಯೆ ಅಟ್ಲೀಸ್ಟ್ ಮಿನಿಮಮ್ ಹತ್ತು ಮಿಲಿಯನ್ ಆದರೂ ಇರಬೇಕು. ವಿತ್ ಮೊಟೈಲ್ ಸ್ಪರ್ಮ್ಸ್ ಬಂದು ಚಲನಾಶಕ್ತಿ ಇರುವಂತಹ ಸ್ಪರ್ಮ್ಸ್ ಬಂದು ಅಟ್ಲೀಸ್ಟ್ ಐದು ಮಿಲಿಯನ್ ಆದರೂ ಇರಬೇಕು. ಈ ಥರ ಇದ್ದವರಿಗೆ ಪೀರಿಯಡ್ಸ್ ಬಂದಿದ್ದ ಸೈಕಲ್ ಸ್ಟಾರ್ಟ್ ಆಗಿದ್ದ ಸೆಕೆಂಡ್ ಆರ್ ಥರ್ಡ್ ಡೇಯಿಂದ ಮೆಡಿಸಿನ್ಸ್ ಹಾಕಿ ಮೊಟ್ಟೆಗಳನ್ನು ಬರೆಸಿ ಆ ಅಂಡಾಣುಗಳು ರಿಲೀಸ್ ಆಗೋಂಗೆ ಮಾಡಿ ಆ ಮ್ಯಾಕ್ಸಿಮಮ್ ಬಂದು ಎರಡು ಇಲ್ಲ ಮೂರು ಅಂಡಾಣುಗಳು ಟಾರ್ಗೆಟ್ ಮಾಡ್ತೀವಿ. ರಿಲೀಸ್ ಆಗೋಂಗೆ ಮಾಡಿ ಆ ರಿಲೀಸ್ ಆಗೋ ಟೈಮಲ್ಲಿ ಹಸ್ಬೆಂಡ್ದು ವೀರ್ಯಾಣುಗಳನ್ನು ತಗೊಂಡು ಪ್ರಾಸೆಸ್ ಮಾಡಿ ಆ ಪ್ರೋಸೆಸ್ಡ್ ವೀರ್ಯಾಣುಗಳನ್ನು ಡೈರೆಕ್ಟಾಗಿ ಗರ್ಭಕೋಶದ ಒಳಗಡೆ ಹಾಕ್ತೀವಿ. ಆ ಹಾಕೋದ್ರಿಂದ ಒಂದು ಗರ್ಭಕೋಶದಲ್ಲಂದರೆ ಸ ಸೆಮೆನ್ಗೂ ವೀರ್ಯಾಣುಗಳಿಗೂ ಅಂಡಾಣುಗಳಿಗೂ ಡಿಸ್ಟೆನ್ಸ್ ಕಡಿಮೆ ಆಗುತ್ತೆ, ಮತ್ತು ಆ ವೀರ್ಯಾಣುಗಳ ಸಂಖ್ಯೆ ಜಾಸ್ತಿ ಇರುತ್ತೆ. Because process ಮಾಡೋದ್ರಿಂದ ಬೇರೆ ಸೆಕ್ರೀಷನ್ಸ್ ಎಲ್ಲ ರಿಮೂವ್ ಮಾಡ್ತೀವಿ. ಮತ್ತು ಬೇರೆ ಏನಾದರೂ ಕಾರಣಗಳಿಂದ ಅಂದರೆ ಗರ್ಭಕೋಶದ ಬಾಯಿ ಹತ್ರ ಏನಾದರೂ ಸಮಸ್ಯೆಗಳಿತ್ತು, ಇಲ್ಲ ತುಂಬ ಅಬ್ನಾರ್ಮಲ್ ಸೆಕ್ರೀಷನ್ಸ್ ಇತ್ತು, ಇಲ್ಲ ಇನ್ಫೆಕ್ಷನ್ಸ್ ಇತ್ತು, ಇಲ್ಲ ಸೆಕ್ಷುಯಲ್ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಇಂಥವ್ರಿಗೆ I U I ಮುಖಾಂತರ ಗರ್ಭ ಧರಿಸೋದಕ್ಕೆ ಈಸಿ ಆಗುತ್ತೆ. ಇದು ಸಕ್ಸಸ್ ರೇಟ್ ಬಂದು ಹತ್ತರಿಂದ ಹನ್ನೆರಡು ಪರ್ಸೆಂಟು, ಮ್ಯಾಕ್ಸಿಮಮ್ ಹದಿನೈದು ಪರ್ಸೆಂಟ್ ಅಷ್ಟೇ. ಸೊ ಈ ಪದ್ಧತಿಯಿಂದ ತುಂಬ ಜನ ಅನುಕೂಲ ಪಡಿಬೋದು. I V F ಅಂದರೆ ಏನು ಅಂದರೆ, ಇಲ್ಲಿ ಬಂದು ಬೇರೆ ಏನಾದರೂ ಸಮಸ್ಯೆಗಳು ಅಂದರೆ ಪ್ರೇ ಮದುವೆ ಆಗಿ ತುಂಬ ವರ್ಷ ಆದ್ರೂ ಮಗು ನಿಂತಿಲ್ಲ, ಇಲ್ಲ ಸಣ್ಣ ಟ್ರೀಟ್ಮೆಂಟ್ಗಳು ಅಂದರೆ ಈ ಓವ್ಯುಲೇಷನ್ ಇಂಡಕ್ಷನ್ನು, ಇಲ್ಲ I U I ಮೂರು ಇಲ್ಲ ನಾಲ್ಕು ಸೈಕಲ್ ಇಲ್ಲ ಪದೇ ಪದೇ ಮಾಡಿಸ್ಕೊಂಡು ಆಗಿಲ್ಲ, ಟ್ಯೂಬ್ಸಲ್ಲಿ ಏನಾದರೂ ತುಂಬ ಗರ್ಭನಾಳಗಳಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು, ಬ್ಲಾಕ್ ಇತ್ತು, ಇಲ್ಲ ಅಂಡಾಣುಗಳ ಕೊರತೆ ಇತ್ತು, ಮತ್ತು ವೀರ್ಯಾಣುಗಳ ಕೊರತೆ ಇತ್ತು, ಅಜೂಸ್ಪರ್ಮಿಯಾ ನಿಲ್ ಸ್ಪರ್ಮ್ಸು, ಇಲ್ಲ ತುಂಬ ಕಡಿಮೆ ಸ್ಪರ್ಮ್ಸ್ ಇತ್ತು, ಇಂಥವರು ಡೈರೆಕ್ಟಾಗಿ I V ಎಫ್ಗೆ ಹೋಗೋದೇ ವಾಸಿ. ವಿತ್ ಸಣ್ಣ ಟ್ರೀಟ್ಮೆಂಟ್ಗಳಲ್ಲಿ ಟೈಮು ಮತ್ತು ಹಣ ಎರಡೂ ವೇಸ್ಟ್ ಮಾಡೋದಕ್ಕಿಂತ. I V ಎಫಲ್ಲಿ ಮುಟ್ಟು ಶುರು ಆಗಿದ್ದ ಎರಡನೇ ದಿನ ಇಲ್ಲ ಮೂರನೇ ದಿನದಿಂದ Hormonal injections, high quality good quality hormonal ಇಂಜೆಕ್ಷನ್ಸನ್ನು ಬಳಸಿ ಹತ್ತರಿಂದ ಹನ್ನೆರಡು ದಿನ ದಿನ ಡೈಲಿ ಇಂಜೆಕ್ಷನ್ಸ್ ಹಾಕಿ ಮೊಟ್ಟೆಗಳನ್ನು ಬರೆಸಿ ಆ ಅಂಡಾಣುಗಳನ್ನು ಅನಸ್ತೀಶ ಕೊಟ್ಟು ಹಾರ್ವೆಸ್ಟ್ ಮಾಡಿಕೊಂಡು ಒಂದೊಂದು ಅಂಡಾಣುಕ್ಕೂ ಲ್ಯಾಬಲ್ಲಿ ಒಂದೊಂದು ವೀರ್ಯಾಣುನ ಜೋಡಿಸಿ ಇಕ್ಸಿ ಮುಖಾಂತರನೋ ಇಲ್ಲ I V F ಮುಖಾಂತರನೋ ಭ್ರೂಣಗಳನ್ನು ಮಾಡಿ ಆ ಭ್ರೂಣಗಳು ಮೂರರಿಂದ ಐದು ದಿನಗಳ ಕಾಲ ಲ್ಯಾಬಲ್ಲಿ ಬೆಳೆಸಿ ಅವುಗಳಿಂದ ಎರಡು ಇಲ್ಲ ಮೂರು ಭ್ರೂಣಗಳನ್ನು ಗರ್ಭಕೋಶದ ಉಳ್ಪದರ ಎಂಡೋಮೆಟ್ರಿಯಂ ಮಾತ್ರ ರೆಡಿ ಮಾಡಿ ಅದರಲ್ಲಿ ಹಾಕ್ತೀವಿ, ಅಲ್ಲಿ ಕಚ್ಕೊಂಡು ಬೆಳಿಬೇಕು. ಸೊ ಈ ಮುಖಾಂತರ ಮಾಡೋದ್ರಿಂದ ಇದು ಆಲ್ಮೋಸ್ಟ್ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಸಕ್ಸಸ್ ರೇಟ್ ಇರುತ್ತೆ. ಆ್ಯಂಡ್ ತುಂಬ ಜನ ಬೇರೆ ಟ್ರೀಟ್ಮೆಂಟ್ಸ್ಗಳಿಂದ ಫೇಲ್ ಆಗಿರೋರು ಮಿಕ್ಕಿದ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಇದ್ರ ಮುಖಾಂತರ ಸಕ್ಸಸ್ ಪಡೆಯೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ನಾನು ಹೇಳಿದ ಸಮಸ್ಯೆಗಳಿರೋರು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಡೈರೆಕ್ಟಾಗಿ I V F ಹೋಗೋದೇ ಉತ್ತಮ. Thank you.